ವಿಡಿಯೋ ಅಂತೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ಸಪೋರ್ಟ್ ಮಾಡಿ.
ಎಲ್ಲ ಹೇಗಿದ್ದೀರಾ? ನನ್ನ ಮಗ ಧರ್ಮಸ್ಥಳ ಹೋಗಿದ್ದ.
ವಿಡಿಯೋ ಅಂತೂ ಕಂಟಿನ್ಯೂ ಮಾಡೋಣ.
ಶುಕ್ರವಾರ ನೈಟ್ ಹೋಗಿದ್ದು, ಇವತ್ತು ಬೆಳಗ್ಗೆ ಬಂದಿದ್ದಾರೆ. ಧರ್ಮಸ್ಥಳ ಕಡೆ ಎಲ್ಲ ಶೃಂಗೇರಿಯಲ್ಲೆಲ್ಲ ಹೋಗಿದ್ದ. ನಮ್ಮ ತಂಗಿಯವರು ಹೋಗಿದ್ರು, ಅದಕ್ಕಾಗಿ ಅವನು ಹೋಗಿದ್ದ. ಪ್ರಸಾದ ತಂದಿದ್ದ, ಎಲ್ಲರಿಗೂ ಕೊಟ್ಟಿದ್ದಾಯಿತು. ಅವನು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾನೆ, ತುಂಬ ಸುಸ್ತಾಗಿದ್ದಾನೆ ಪಾಪ. ತಂಗಿಗೆ ಅಂತ ಹೇಳ್ಬಿಟ್ಟು ಒಂದು ಸರ ತಂದಿದ್ದಾನೆ ನೋಡಿ. ಇದೊಂದು ತಂದಿದ್ದಾನೆ ಅವಳಿಗೆ. ನಾನು ಪೂಜೆ ಎಲ್ಲ ಮಾಡಿದ್ದೀನಿ. ನನ್ನ ಮಗಳಿಗೆ ABCD ಜೋಡಿಸೋದನ್ನ ತಂದಿದ್ದಾನೆ. ಅವಳು ಆಟ ಆಡ್ತಾ ಇದ್ದಾಳೆ ಈಗ. ಅವಳು ಪ್ರಸಾದ ತಿಂತಾ ಇದ್ದಾಳೆ ನೋಡಿ. ನಮ್ಮ ಮುದ್ಗಾಂಕುಂಟೆಗೆ ಹೋಗಿದ್ವಲ್ಲ, ಗುಂಡು ಮಾಡಿಸ್ಕೊಂಬಂದಿದ್ವಿ. Thank you for watching.
ಧರ್ಮಸ್ಥಳದಲ್ಲಿ ಕೆಲವೊಂದು ಫೋಟೋಗಳು, ನನ್ನ ಮಗ ಮತ್ತು ನನ್ನ ತಂಗಿ, ನನ್ನ ತಂಗಿ ಯಜಮಾನ್ರು, ನನ್ನ ತಮ್ಮ, ನನ್ನ ತಂಗಿ ಮಕ್ಕಳು, ನನ್ನ ಮಗ. Thank you for watching.